ಸರ್, ನೀವು ಪ್ರೈಸ್ ಬಗ್ಗೆ ಏನೂ ತಲೆ ಕೆಡಿಸ್ಕೊಳಂಗಿಲ್ಲ, ಪ್ರೈಸು ನೆಗೋಷಿಯಬಲ್ ಇದೆ.
ಹಾಂ ಸರ್. ಯಾರೆಲ್ಲ ಒಂದು ಅಡ್ವೆಂಚರ್ ವೆಹಿಕಲ್ನ ನೋಡ್ತಿದ್ದೀರಾ, ಅದರಲ್ಲಿ ಮಹೀಂದ್ರ ಫೋರ್ ಇಂಟು ಫೋರ್ ಥಾರ್ನೇ ತೊಗೋಬೇಕಂತ ಮಾಡಿದ್ದೀರಾ. ಈಗ ನಮ್ಮ ಕಸ್ಟಮರಲ್ಲಿ ಕಡಿಮೆ ಬಜೆಟ್ನ ಕಲೆಕ್ಷನ್ಸ್ ಕೂಡ ನೋಡೋರಿದ್ದಾರೆ.
ಹ್ಞೂ ಎಸ್ ನೋಡಿ, ನಮ್ಮ ಹತ್ರ ಒಂದು ಲಕ್ಷಕ್ಕೂ ಗಾಡಿ ಇದೆ, ಎರಡು ಲಕ್ಷಕ್ಕೂ ಗಾಡಿ ಇದೆ, ಮೂರು ಲಕ್ಷಕ್ಕೂ ಗಾಡಿ ಇದೆ. ಇದು ಬಂದು ಸರ್ ಒಂದು ಲಕ್ಷ ಎಪ್ಪತ್ತೈದು ಸಾವಿರ ನೆಗೋಷಿಯಬಲ್ ಆಗುತ್ತೆ.
ಹಾಂ ಸರ್.
ಐವತ್ತು ಸಾವಿರ ರೂಪಾಯಿಂದ ಐವತ್ತು ಲಕ್ಷ ರೂಪಾಯಿವರೆಗೂ ಗಾಡಿ ಇದೆ.
ಹಾಂ
ಇದು ಬಂದು ಸರ್ ಒಂದು ಟೂ ನೈಂಟಿ ಹೇಳ್ತೀವಿ ಸರ್, ನೆಗೋಷಿಯಬಲ್ ಕೊಡ್ತೀವಿ.
Two ninety.
Special edition Stingray ಅಂತಾರೆ ಇದಕ್ಕೆ.
Okay okay.
V X I variant, A C ಬರುತ್ತೆ, ಪವರ್ ಸ್ಟೇರಿಂಗ್ ಬರುತ್ತೆ, ಪವರ್ ವಿಂಡೋ ಬರುತ್ತೆ, ವಿತ್ ಅಲಾಯ್ ಬರುತ್ತೆ.
ಹಾಂ ಹಾಂ
ಒಂದು six month Aadhaar, PAN, six month bank statement ಇದ್ದರೆ ಒಂದು seventy to eighty percent loan funding ಮಾಡಿಸ್ಕೊಡ್ತೀವಿ. ಅಲ್ಲೇನು ಪ್ರೈಸ್ ಹಾಕಿರ್ತೀವೋ ಅದರಲ್ಲಿ ನಾನು ಒಂದು ತರ್ಟಿ ಟು ಫಾರ್ಟಿ ಪರ್ಸೆಂಟ್ ಪ್ರೈಸಿಂಗಲ್ಲಿ ಕಮ್ಮಿ ಮಾಡ್ಕೊಡ್ತೀನಿ.
ಹಾಯ್ ಹಲೋ ನಮಸ್ಕಾರ ತಮಗೆಲ್ಲರಿಗೂ Explore ಕನ್ನಡಿಗ ಯೂಟ್ಯೂಬ್ ಹಾಗೂ ಫೇಸ್ಬುಕ್ ಪೇಜ್ಗೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ಶಶಾಂಕ್. ಸ್ನೇಹಿತರೆ, ಇವತ್ತು ನಾನಿರೋದು ನಮ್ಮ Bengaluru ಇನಲ್ಲೇ ಬರುವಂತ one of the biggest second hand car showroom ಅಲ್ಲಿ. ಒಂದು ತಿಂಗಳಿಗೆ ಒಂದು ನೂರಕ್ಕಿಂತ ಹೆಚ್ಚು ಸೆಕೆಂಡ್ ಹ್ಯಾಂಡ್ ಕಾರ್ಗಳು ಇಲ್ಲಿಂದ ಸೋಲ್ಡ್ ಔಟ್ ಆಗುತ್ತೆ. ಅಷ್ಟೇ ಅಲ್ಲದೆ ಲೋ ಬಜೆಟ್ car ಕಲೆಕ್ಷನ್ಸ್ ಕೂಡ ನೆಕ್ಸ್ಟ್ ಲೆವೆಲ್ ಇದೆ. ಕೇವಲ ಐವತ್ತು ಸಾವಿರದಿಂದ ಸ್ಟಾರ್ಟ್ ಆಗಿ ಐವತ್ತು ಲಕ್ಷದವರೆಗೂ ಕೂಡ ಇಲ್ಲಿ car ಕಲೆಕ್ಷನ್ಸ್ ನ ನಾವು ನೋಡಬಹುದಾಗಿದೆ. ಇನ್ನು ಕಲೆಕ್ಷನ್ಸ್ ಗಳನ್ನ ನೋಡೋದಾದ್ರೆ Maruti Suzuki, Hyundai, hatchback, seven seater vehicle, B M W, premium luxury car collections ಕೂಡ ಅವೈಲೇಬಲ್ ಇದೆ. ನೀವು ಯಾವುದೋ ಒಂದು car ಮಾಡೆಲ್ ನ ನೋಡೋಕ್ ಬಂದ್ರೆ ಅದರ ಒಂದು ಐದು ವೇರಿಯಂಟ್ಸ್ ಗಳು ಕೂಡ ಇಲ್ಲಿ ಅವೈಲೇಬಲ್ ಇರುತ್ತೆ. ಸೊ ಅಷ್ಟು ಕಲೆಕ್ಷನ್ಸ್ ನ ಮೇಂಟೈನ್ ಮಾಡಿದ್ದಾರೆ. ಸ್ನೇಹಿತರೆ ಬನ್ನಿ, ಹಾಗಿದ್ರೆ ತಡ ಮಾಡದೆ ಇಲ್ಲಿರುವಂತ ಒಂದು ಕಂಪ್ಲೀಟ್ ಸ್ಟಾಕ್ ನ ನೋಡ್ಕೊಂಡ್ ಬರೋಣ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋನ ಇನ್ನೂ ಹತ್ತು ಹಲವಾರು ಜನರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. Let start. ಸ್ನೇಹಿತರೆ, ಇವಾಗ ನಾವಿರೋ location ಬಂದ್ಬಿಟ್ಟು Gorguntpalya ಸಿಗ್ನಲ್, ಡಾಕ್ಟರ್ ರಾಜ್ಕುಮಾರ್ ಪುಣ್ಯಭೂಮಿ ರಸ್ತೆಯಲ್ಲಿ ಬರುವಂತಹ ಪ್ರಸಿದ್ಧ ಯೂಸ್ಡ್ car showroom ಅಲ್ಲಿ.
Hi sir.
Hello sir,
Hi, ಹೇಗಿದ್ದೀರಾ ಸರ್?
ಆರಾಮಿದೆ, ನೀವು ಹೇಗಿದ್ದೀರಾ?
ನಾವು ಕೂಡ ಚೆನ್ನಾಗಿದ್ದೇವೆ ಸರ್.
Okay super. ಹಾಂ
ಸ್ನೇಹಿತರೆ, ಸೊ ನನಗೂ ಕೂಡ ತುಂಬ ಕ್ಯೂರಿಯಾಸಿಟಿ ಐತಿ, ಯಾವ car ಪ್ರೈಸ್ ಎಷ್ಟೆಷ್ಟಿದೆ ಅಂತ ಹೇಳಿ ಸರ್.
ಹಾಂ ಹಾಂ ಸರ್, ನಮ್ಮಲ್ಲಿ ಐವತ್ತು ಸಾವಿರ ರೂಪಾಯಿಂದ ಐವತ್ತು ಲಕ್ಷ ರೂಪಾಯಿವರೆಗೂ ಗಾಡಿ ಇದೆ
ಸೊ ಮೊದಲೇ ಹಾಂ ಸರ್. ಹಾಂ ಸರ್, ಹೇಗೆ ಸರ್ ಹೇಗೆ ಸ್ಟಾರ್ಟ್ ಆಯಿತು ನಿಮ್ಮ ಜರ್ನಿ ಹೇಳ್ಬೇಕಂದ್ರೆ? ಎಷ್ಟು ವರ್ಷದಿಂದ ಸ್ಟಾರ್ಟ್ ಆಯಿತು?
ಸರ್. ಸರ್, ನಾವೊಂದು ಫಿಫ್ಟೀನ್ ಟು ಹದಿನೈದು ವರ್ಷದಿಂದ ಮಾಡ್ತಾಯಿದ್ವಿ ವ್ಯಾಪಾರ.
ಓಕೆ.
ಮೊದಲು ಟೂ ವೀಲರ್ ಮಾಡ್ತಾಯಿದ್ವಿ, ಈಗ ಫೋರ್ ವೀಲರ್ ಮಾಡ್ತಾಯಿದ್ವಿ ಫೋರ್ ವೀಲರ್ ಮಾಡ್ತಾಯಿದ್ವಿ.
ಹಾಂ ಸರ್.
ಎಲ್ಲ ಪ್ರಾಂಪ್ಟಾಗಿ ಮಾಡೋದ್ರಿಂದ ಹಳೆ ಕಸ್ಟಮರೇ ನಮ್ಮ ಕಂಟಿನ್ಯೂಟಿ ಸಿಗ್ತಾ ಇದ್ದಾರೆ.
ಹಾಂ ಸರ್. ಹಾಂ
ಆಗಲೇ ಇಪ್ಪತ್ತು ವರ್ಷದವರೆಗೂ ಇಪ್ಪತ್ತು ವರ್ಷದವರೆಗೂ ಮೇಂಟೈನ್ ಮಾಡಿದ್ದೀವಿ, ದೇವ್ರ ದಯೆಯಿಂದ ಮಾಡ್ತಾಯಿದ್ದೀವಿ.
ಹಾಂ ಸರ್. ಓಕೆ ಓಕೆ.
ಇನ್ನು ಮುಂದೆ ಹೆಂಗೆ ನಡೆಯುತ್ತೋ ಗೊತ್ತಿಲ್ಲ.
ನಿಮ್ಮ ಶೋರೂಮ್ನ ಒಂದು ಕಳೆ ಅಂದರೆ ಸ್ಟಾಕ್ ಮತ್ತು ಕಲೆಕ್ಷನ್ ಸರ್, ನಂಗೆ ತುಂಬ ಇಷ್ಟ ಆಯಿತು.
ಹೌದು, ಓಕೆ,
ಯಾಕಂತ ಹೇಳಿದ್ರೆ ಗಾಡಿದು ಇಂಟೆನ್ಷನ್ ಇಟ್ಕೊಂಡು ಒಂದು ವೆಹಿಕಲ್ ನೋಡೋಕೆ ಬಂದರೆ ನಮಗೆ ಅದರಲ್ಲಿ ಮೋರ್ ದೆನ್ ನಾಲ್ಕರಿಂದ ಐದು ಮಾಡಲ್ಸ್ಗಳು ಸಿಕ್ತು, colours combination ಸಿಕ್ತು.
yes sir, yes sir. ಆಮೇಲೆ ಪ್ರತಿಯೊಂದು ಗಾಡಿನೂ ನಮ್ಮದು ಶೋರೂಮ್ ಹಿಸ್ಟ್ರಿ ಇರುತ್ತೆ.
ಓಕೆ
ಓವರ್ ಆಲ್ ಎಲ್ಲ original, direct owner to owner ಕೊಡಿಸ್ಕೊಡ್ತೀನಿ. ನಮ್ಮದು ಆಫೀಸ್ ಪರ್ಸ್ ಕಮಿಷನ್ ಟೂ percent ಇರುತ್ತೆ, ಫ್ರೀ ಟ್ರಾನ್ಸ್ಫರ್ ಇರುತ್ತೆ, ಫ್ರೀ ಸಿ ಸಿ ಇರುತ್ತೆ.
ಓಕೆ ಓಕೆ. ಹಾಂ ಸರ್. ಓಕೆ. ಹಾಂ ಸರ್.
ಲೋನ್ಗೆಲ್ಲ ಯಾವುದೇ ಥರ ಚಾರ್ಜಸ್ ಮಾಡೋದಿಲ್ಲ. ಲೋನ್ ಫೆಸಿಲಿಟೀಸ್ ಇದೆ.
ಹಾಂ ಸರ್.
ಆಮೇಲೆ ಸಿ ಸಿ ಫ್ರೀ ಇರುತ್ತೆ.
ಹಾಂ ಹಾಂ.
ನಮಗೆ ಥ್ರೂಔಟ್ Karnataka ಲೋನ್ ಮಾಡಿಸ್ಕೊಡ್ತೀವಿ. ಓವರ್ ಆಲ್ Karnataka ದಲ್ಲಿ ಎಲ್ಲೇ ಮೂಲೆಯಲ್ಲಿದ್ದರೂ ನಾವು ಲೋನ್ ಮಾಡಿಸ್ಕೊಡ್ತೀವಿ. Eighty percent loan funding ಮಾಡ್ಕೊಡ್ತೀವಿ.
okay
ಸರ್, ನಮ್ಮದೆಲ್ಲ ಓವರ್ ಆಲ್ ಎಲ್ಲ ಎವ್ರಿ ವೆಹಿಕಲ್ಸು ಚೆಕ್ ಆಗಿ ಪ್ಯೂರಿಟಿ ಮಾಡಿ ನಾವು ಆಚೆ ಕೊಡೋದು.
ಹಾಂ ಸರ್.
ನಮ್ಮಲ್ಲಿ ಪ್ರತಿ ತಿಂಗಳು ಎವ್ರಿ ಮಂತು ನಮ್ಮದು ಸೆವೆಂಟಿ ಫೈವಿಂದ ಹಂಡ್ರೆಡ್ ವೆಹಿಕಲ್ ಸೇಲ್ ಆಗುತ್ತೆ.
ಎವ್ರಿ ಮಂತ್ ಸರ್ ನೂರು?
ಹೌದು ಸರ್, ನಮ್ಮದು ಪಾರ್ಕಿಂಗ್ ಲಾಟ್ ಬಂದೆ ಒನ್ ಟ್ವೆಂಟಿ ವೆಹಿಕಲ್ ಇದೆ.
ಓಕೆ, ಇವನು ಒಂದು ನೂರ ಇಪ್ಪತ್ತಿದೆ ಸರ್ ಸ್ಟಾಕ್.
ಎಸ್ ಸರ್, ನೂರ ಇಪ್ಪತ್ತು ಗಾಡಿ, ಒನ್ not twenty.
ನಮ್ಗೆ ಸರ್ ಹೇಳಿದರು ನಾರ್ತ್ ಕರ್ನಾಟಕದಿಂದ ದಾವಣಗೆರೆ, ಹಾವೇರಿ, ಹುಬ್ಳಿ, ಧಾರವಾಡ, ಬಿಜಾಪುರ, ಗುಲ್ಬರ್ಗ, ಇನ್ನು ಈ ಕಡೆ ಬಂದುಬಿಟ್ರೆ ತುಮಕೂರು, ಮಂಡ್ಯ, ಆಲ್ಮೋಸ್ಟ್ ಎಲ್ಲನೂ ಕರ್ನಾಟಕದಾದ್ಯಂತ ಅವ್ರು ಸೇಲ್ ಮಾಡ್ತಾರಂತೆ. ಒಂದು ತಿಂಗಳಿಗೆ ಒಂದು ನೂರಕ್ಕಿಂತ ಹೆಚ್ಚು ವೆಹಿಕಲ್ಗಳನ್ನ ಡೆಲಿವರಿ ಕೊಡ್ತಾ ಇದ್ದಾರೆ ಈ ಶೋರೂಮ್ನಿಂದ.
ಹೌದು,
ಸೊ ನನ್ನ back ಸರ್ ಮೇನ್ ವೆಹಿಕಲ್ ಕಲೆಕ್ಷನ್ ನೋಡೋದಾದರೆ ಯಾವುದೇದಿದೆ ಈಗ?
every day three to five vehicle sale ಆಗ್ತಾ ಇದೆ ಸರ್. ನಮ್ಮಲ್ಲಿ ನೋಡಿ ಮಾರುತಿ ಆಲ್ಟೋ ಇದೆ, ಆಲ್ಟೋ ಕೆ ಟೆನ್ ಇದೆ, ಸ್ಯಾಂಟ್ರೋ ಇದೆ, ಆಮೇಲೆ ಹುಂಡಾ I ten, ಗ್ರ್ಯಾಂಡು ಗ್ರ್ಯಾಂಡು ಆಮೇಲೆ ಇನೋವಾ, ಆಮೇಲೆ ಆಡಿ, ಆಮೇಲೆ ಬಿ ಎಮ್ ಡಬ್ಲ್ಯೂ, ಆಮೇಲೆ ಕ್ರೇಟಾ, ಹುಂಡೈ ಕಂಪ್ನಿದು ಏನಿದೆಯೋ ಆಲ್ಮೋಸ್ಟ್ ಎಲ್ಲ ಸೆಗ್ಮೆಂಟ್ಸು ವೆಹಿಕಲ್ ಇದೆ ಸರ್.
ಹಾಂ ಸರ್. ಓಕೆ ಓಕೆ ಹಾಂ ಸರ್. ಹಾಂ ಸರ್. ಹಾಂ ಸರ್. ಸರ್ ಈಗ ಮಾರ್ಕೆಟ್ ಪ್ರೈಸ್ಗೆ ಟಕ್ಕರ್ ಕೊಡುವಂಥ ಕಲೆಕ್ಷನ್ಸ್ ನೋಡೋದಾದರೆ ಪ್ರೈಸಲ್ಲಿ ಆಗಿರ್ಬೋದು ಮತ್ತು car ಕಂಡೀಷನಲ್ಲಿ ಆಗಿರ್ಬೋದು, ಆ ಥರ ವೆಹಿಕಲ್ ಯಾವ್ಯಾವ ನಿಮ್ಮ ಹತ್ರ?
ಹಾಂ, ಓಕೆ, ಎಲ್ಲ ಥರ ನಿಮಗೆ ಪ್ಯೂರ್ ಕ್ವಾಲಿಟಿ ವೆಹಿಕಲ್ಸ್ ಇದೆ ಸರ್.
ಸ್ನೇಹಿತರೆ ಬನ್ನಿ, ಆಗಿದ್ರೆ ಲಕ್ಸುರಿ ಕಲೆಕ್ಷನ್ಸ್ನ ಬಂದ್ಬಿಡೋಣ ಸರ್. ಬನ್ನಿ ಅಲ್ಲಿಂದ.
ಬನ್ನಿ ಸರ್.
ಸರ್ ಮಿನಿಮಮ್ ಎಷ್ಟು ಇಟ್ಟಿರ್ತೀರಾ sir luxury car?
Sir minimum luxury cars ನಮ್ಮ ಹತ್ರ ಒಂದು ಟೆನ್ ವೆಹಿಕಲ್ಸ್ ಇದ್ದೇ ಇರುತ್ತೆ ಸರ್, ಟೆನ್ ಸರ್.
ಟೆನ್ ಇಟ್ಟಿರ್ತೀರಾ? ಓಕೆ. ಏನು ಸರ್ ಇದು?
ಇದು ಬಂದು two thousand twenty two model, single owner, ಬರೀ ಹದಿನೈದು ಸಾವಿರ ರನ್ ಆಗಿದೆ ಇದು.
ಹದಿನೈದು ಸಾವಿರ?
ಹದಿನೈದು ಸಾವಿರ ರನ್ ಆಗಿದೆ.
Okay okay okay
Fully high end with sun roof ಬರುತ್ತೆ ಸರ್.
okay okay
ಇದು ಬಂದು ಶೋರೂಮ್ ಪ್ರೈಸ್ ಬಂದು ಟ್ವೆಂಟಿ ಲ್ಯಾಕ್ಸ್ ಚೇಂಜ್ ಆಗುತ್ತೆ.
ಹಾಂ ಸರ್.
ನಾವು ಇದನ್ನು ಹದಿನೈದುವರೆ ಲಕ್ಷ ಹೇಳ್ತಾ ಇದ್ದೀವಿ, ಹೆಚ್ಚು ಕಮ್ಮಿ ಕೊಡ್ತೀವಿ.
ಹದಿನೈದುವರೆ ಲಕ್ಷ.
ಹ್ಞೂ
ಕಡಿಮೆ ಕಡಿಮೆ ಅಂದರೆ ಒಂದು ಐದು ಲಕ್ಷ ಸೇವ್ ಮಾಡ್ಕೋಬೋದು.
ಎಸ್ ಸರ್, ಎಸ್ ಸರ್. ಶೋರೂಮ್ಗೆ ಕಂಪೇರ್ ಮಾಡಿದ್ರೆ ಐದು ಲಕ್ಷ ಕಮ್ಮಿ ರೇಟಲ್ಲಿ ಕೊಡ್ತೀವಿ. ಬಟ್ ಶೋರೂಮ್ ಹಿಸ್ಟ್ರಿ ಇದೆ, ಪ್ಲಸ್ ವಾರಂಟಿ ಇದೆ ಸರ್,
ಹಾಂ ಸರ್. ಹದಿನೈದು ಸಾವಿರ. ಯಾರೆಲ್ಲ ಒಂದು ಶೋರೂಮ್ನ ಈ ಮಾಡಲ್ ಪರ್ಚೇಸ್ ಮಾಡ್ಬೇಕಂತ ಮಾಡಿದ್ದೀರಾ ಅವ್ರಿಗೆ ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಬಂದರೆ ಹತ್ತತ್ರ ಐದು ಲಕ್ಷವರೆಗೂ ಸೇವ್ ಮಾಡ್ಕೋಬೋದು ಸರ್.
ಡಿಸ್ಕೌಂಟ್ ಇದೆ ಸರ್. ಹೌದು ಸರ್.
ನೆಕ್ಸ್ಟ್ ನೋಡೋದು
ಸರ್ ಇದು ಬಂದು two thousand fifteen model, Q three, second owner, sixty five thousand run ಆಗಿದೆ, ಶೋರೂಮ್ ಹಿಸ್ಟ್ರಿ ಇದೆ, ಎಲ್ಲ ಅಪ್ ಟು ಡೇಟ್ ಇದೆ.
ಓಕೆ.
ಗಾಡಿ well maintained, Quattro version, fully high sir ಇದು. ಸರ್ ಇದು ಬಂದು ಹದಿನೇಳು ಲಕ್ಷ ಹೇಳ್ತಾ ಇದ್ದೀವಿ, ಕೂತ್ಕೊಂಡು ಮಾತಾಡಿದ್ರೆ ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್.
ಹಾಂ ಸರ್. ಹ್ಞೂ ಹ್ಞೂ
ಎಲ್ಲ ಶೋರೂಮ್ ಹಿಸ್ಟ್ರಿ ಅವೈಲೇಬಲ್ ಇದೆ ಸರ್.
ನೆಕ್ಸ್ಟ್ ನೋಡೋದಾದ್ರೆ ಸರ್
ಸರ್ ಇದು ಕ್ರೇಟಾ ಇದೆ, ಕ್ರೇಟಾ ಇದು ನೋಡಿ ಸರ್, ಇದು two thousand sixteen model, diesel vehicle, single hand, one twenty run ಆಗಿದೆ ಸರ್.
ಕ್ರೇಟಾ. ಹ್ಞೂ ಹಾಂ ಸರ್.
ನಾವು ಮೀಟ್ರೆಲ್ಲ ಟ್ಯಾಂಪರಿಂಗ್ ಮಾಡೋದಿಲ್ಲ, ಒರಿಜಿನಲ್ ಇರುತ್ತೆ, ಶೋರೂಮಲ್ಲಿ ಚೆಕ್ ಮಾಡಿಸ್ಕೋಬೋದು, ಎಲ್ಲ ಅಪ್ ಟು ಡೇಟ್ ಡೀಟೇಲ್ಸ್ ಇರುತ್ತೆ, ಎಲ್ಲ ಇನ್ಬಿಲ್ಟ್ ಇರುತ್ತೆ ಸರ್, ಏನು ಇದಿರಲ್ಲ
ಓಕೆ ಓಕೆ ಹಾಂ ಸರ್. ಮಾರ್ಕೆಟ್ ರೇಟ್ ಏನಿದೆ ಸರ್ ಈಗ ನಿಮ್ಮ ಹತ್ರ ಕಸ್ಟಮರ್ ಬಂದರೆ ಏನು ರೇಟಿಗೆ ನೀವು ಕೊಡಿಸ್ಬೋದು ಫೈನಲ್ ಆಗಿ?
ಸರ್. ಇದು ಬಂದು ನೋಡಿ sir, nine lakh fifty thousand ಹೇಳ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಇದು ಬಂದು ಕೂತ್ ಮಾತಾಡಿದ್ರೆ ಅವ್ರ ವೆಹಿಕಲ್ ಸ್ಯಾಟಿಸ್ಫೈ ಆದರೆ sir thirty to fifty thousand discount ಮಾಡ್ಕೊಡ್ತೀವಿ.
ನೋ
ಹ್ಞೂ ಯಾಕಂದರೆ ನಾವು ತುಂಬ ಕಮ್ಮಿ ಕೊಡ್ತೀವಿ ಅಂತ ಹೇಳಲ್ಲ, ಯಾಕೆ ಹೇಳಿ? ಯಾಕಂದರೆ ಗಾಡಿ ಕಂಡಮ್ ಇರಲ್ಲ, ವ್ಯಾಲ್ಯೂಬಲ್ ವೆಹಿಕಲ್ಸ್ ಇದು, Valuable sir.
ಕಂಡೀಷನ್ ಹಂಗಿರುತ್ತೆ. Right right.
ನೀವು ತೊಗೊಂಡೋಗಿ ಶೋರೂಮಲ್ಲಿ ಚೆಕ್ ಮಾಡಿದ್ರು ಪ್ರೈಸಿಂಗ್ ವರ್ತ್ ಇದೆ ಅಂತ ಹೇಳಬೇಕು.
ಓಕೆ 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 ಹಾಂ okay
ಇದೆಲ್ಲ customer park and vehicle, park and sale ಬಿಟ್ಟಿದ್ದಾರೆ, ಡೈರೆಕ್ಟ್ ಕರೆಸಿ ವ್ಯಾಪಾರ ಮಾಡಿಸಿ ಕೊಡ್ತೀವಿ sir.
sure sir. Next
Sir ಇದು ನೋಡಿ, ಇದು ಮಾರುತಿ ಎರ್ಟಿಗಾ ವಿ ಎಕ್ಸ್ ಐ, ಇದು ಪೆಟ್ರೋಲ್ ವೆಹಿಕಲ್ಲು, ತೊಂಬತ್ತು ಸಾವಿರ ಓಡಿದೆ, ಸೆಕೆಂಡ್ ಓನರು ಸರ್.
ಹಾಂ ಸರ್. ಓಕೆ.
ಇದು ಬಂದು ಆರು ಲಕ್ಷ ಎಂಬತ್ತೈದು ಸಾವಿರ ಹೇಳ್ತಾ ಇದ್ದೀವಿ, ನೆಗೋಷಿಯಬಲ್ ಆಗುತ್ತೆ.
ಹ್ಞೂ ಹ್ಞೂ
ಶೋರೂಮ್ ಹಿಸ್ಟ್ರಿ ಇದೆ, ಸೀಟ್ ಕವರು ಪ್ರತಿಯೊಂದು ಎಲ್ಲ ನಿಮ್ಗೆ ಅಪ್ ಟು ಡೇಟ್ ಇದೆ ಸರ್.
ಓಕೆ ಓಕೆ
ಇಲ್ಲಿರೋ ವೆಹಿಕಲ್ಸ್ಗೆಲ್ಲ ಶೋರೂಮ್ ಹಿಸ್ಟ್ರಿ ಅಪ್ಡೇಟ್ ಇದೆ sir.
ಪ್ರತಿಯೊಂದು Super super super.
ಸೊ ಫೈನಲ್ ಏನಾಗುತ್ತೆ ಸರ್?
ಸರ್ ಇದೊಂದು ಆರೂವರೆ, ಆರು ನಲ್ವತ್ತು ಆ ಥರ ಕೊಡ್ತೀವಿ ಸರ್.
ಆರು ನಲ್ವತ್ತರ ಮಟ್ಟ ಮಾಡಿ. ನೆಕ್ಸ್ಟ್ ನೋಡೋದಾದ್ರೆ ಸರ್?
ಸರ್ ಇದು ಬಂದು two thousand twenty one model, ಸಿಂಗಲ್ ಓನರು, ಬರೀ ಮೂವತ್ತು ಸಾವಿರ ಓಡಿದೆ.
ಹಾಂ ಸರ್. ಓಕೆ. ಹಾಂ sir.
Z X I plus ಇದು.
ಪ್ಲಸ್. ಓಕೆ
ಶೋರೂಮ್ ರೇಟ್ ಬಂದು ಹದಿನಾರು ಲಕ್ಷ ಎಂಬತ್ತು ಸಾವಿರ ಇದೆ.
ಓಕೆ.
ನಾವಿದು ಹನ್ನೊಂದು ಲಕ್ಷ ಎಪ್ಪತ್ತೈದು ಸಾವಿರ ಹೇಳ್ತಾ ಇದ್ದೀವಿ.
ಹಾಂ ಸರ್.
ಪ್ರೈಸಲ್ಲಿ ನೆಗೋಷಿಯಬಲ್ ಮಾಡಿ ಕೊಡ್ತೀವಿ.
ಎಷ್ಟು ಕಿಲೋಮೀಟ್ರ್ ಓಡಿದೆ ಸರ್?
ಸರ್ ಇದು ಬಂದು ಮೂವತ್ತೆರಡು ಸಾವಿರ ಓಡಿದೆ sir. Z X I plus push start high end.
O super. ಹಾಂ ಸರ್. ಈಗ ನಮ್ಮ ಕಸ್ಟಮರಲ್ಲಿ ಕಡಿಮೆ ಬಜೆಟ್ನ ಕಲೆಕ್ಷನ್ಸ್ ಕೂಡ ನೋಡೋರಿದ್ದಾರೆ.
ಹ್ಞೂ Yes sir.
So ಅಂಥವ್ರಿಗೆ ನಿಮ್ಮಲ್ಲಿ ಯಾವ್ಯಾವ ಕಲೆಕ್ಷನ್ಸ್ ಇದೆ ಅದ್ರ ಬಗ್ಗೆ ಪರಿಚಯ ಮಾಡ್ಕೊಡಿ.
ಸರ್ ಕಮ್ಮಿಲಿ ನೋಡಿ ಸರ್, ನೋಡಿ ನಮ್ಮ ಹತ್ರ ಒಂದು ಲಕ್ಷಕ್ಕೂ ಗಾಡಿ ಇದೆ, ಎರಡು ಲಕ್ಷಕ್ಕೂ ಗಾಡಿ ಇದೆ, ಮೂರು ಲಕ್ಷಕ್ಕೂ ಗಾಡಿ ಇದೆ.
ಹಾಂ ಸರ್.
ಪ್ರತಿಯೊಂದು ಸೆಗ್ಮೆಂಟಲ್ಲೂ ಗಾಡಿ ಇಟ್ಟಿದ್ದೀವಿ ಸರ್.
ಓಕೆ ಓಕೆ. ಬಟ್ ಡೈರೆಕ್ಟಾಗಿ ಅಂದರೆ ಶೋರೂಮ್ಗೆ ಬರಬೇಕು, ವಿಸಿಟ್ ಮಾಡಬೇಕು, ಕಲೆಕ್ಷನ್ಸ್ ನೋಡಬೇಕು.
ಪ್ರತಿಯೊಂದು ಸೆಗ್ ಎಸ್ ಸರ್, ಶೋರೂಮ್ ವಿಸಿಟ್ ಮಾಡಿದ್ರೆ ಸರ್ ಹಂಡ್ರೆಡ್ ಸರ್ ನೋಡಿ ನಾವು ಎರಡು ಲಕ್ಷ ಗಾಡಿಗೂ ಲೋನ್ ಹಾಕ್ಸ್ಕೊಡ್ತೀವಿ.
ಹಾಂ ಸರ್. ಓ ಸೂಪರ್.
ಎರಡು ಲಕ್ಷ ಗಾಡಿಗೂ ಲೋನ್ ಹಾಕ್ಸ್ಕೊಡ್ತೀವಿ ಸರ್.
ಎಷ್ಟಿರ್ಬೋದು ಸರ್? ಎರಡು ಲಕ್ಷ ಗಾಡಿ ತಗೋಬೇಕು.
ಡೌನ್ ಪೇಮೆಂಟ್ ಒಂದು fifty to seventy five, one lakh down payment ಮಾಡಿದ್ರೆ ಒನ್ ಲ್ಯಾಕ್ ಲೋನ್ ಮಾಡಿಸ್ಕೊಡ್ತೀವಿ.
ಹಾಂ
ನೋಡಿ ಸರ್, ಅದು X U V five hundred W eleven, ಅದು ಬರೀ ಐವತ್ತೊಂಬತ್ತು ಸಾವಿರ ಓಡಿದೆ.
ಹಾಂ ಓಕೆ. ಹಾಂ ಸರ್.
ಬರೀ ಐವತ್ತೊಂಬತ್ತು ಸಾವಿರ ಓಡಿದೆ ಸರ್. ಇದು ಬಂದು ನಾನು ಸಿಕ್ಸ್ಟೀನ್ ಲ್ಯಾಕ್ಸ್ ಹೇಳ್ತಾ ಇದ್ದೀನಿ, ನೆಗೋಷಿಯಬಲ್ ಕೊಡ್ತೀನಿ. ಶೋರೂಮ್ ರೇಟ್ ಬಂದು ಇಪ್ಪತ್ತೆರಡು ಲಕ್ಷ ಇದೆ ಸರ್.
ಇಪ್ಪತ್ತೆರಡು ಲಕ್ಷ ಇದೆ.
ಹೌದು sir.
Okay. ಹದಿನಾರು ಲಕ್ಷ ಹೇಳ್ತಿದ್ದೀರಾ, ಇನ್ನೂ ಕೂಡ ಕಡಿಮೆ ಆಗುತ್ತೆ ಫೋನ್ ಮಾತಾಡಿದ್ರೆ.
Yes sir, yes sir, negotiable ಆಗುತ್ತೆ ಸರ್.
okay.
ಸರ್ ಎಲ್ಲ ನೆಗೋಷಿಯಬಲ್ ಇದೆ, ಯಾವುದೂ ಫಿಕ್ಸ್ಡ್ ಇಲ್ಲ
ಹಾಂ ಹಾಂ. ನೆಕ್ಸ್ಟ್ ಸರ್, ಇರೋದ್ರಲ್ಲೇ ಒಟ್ಟು ಒಳ್ಳೆ ಮಾಡಲ್ ಇಕೋ ಸ್ಪೋರ್ಟ್ಸ್.
ಸರ್. ನೋಡಿ ಈಕೋ ಸ್ಪೋರ್ಟ್ಸು ಶೋರೂಮ್ ಹಿಸ್ಟ್ರಿ ಇದೆ.
ಹಾಂ
ಆಮೇಲೆ ಮತ್ತು ಡಸ್ಟರು, ಮತ್ತು ಎಕ್ಸ್ ಯು ಫೈವ್ ಹಂಡ್ರೆಡು, ಮತ್ತು ಆಲ್ಟೋ, ಮಾರುತಿ ಸೆಲೇರಿಯಾ, ಮಾರುತಿ ಸೆಲೇರಿಯಾ ಇದೊಂದು ಈಕೋ ಸ್ಪೋರ್ಟ್ಸ್ ಇದೆ.
ಹಾಂ. ಹ್ಞೂ ಹ್ಞೂ ಹ್ಞೂ. ಓಕೆ.
ಆಮೇಲೆ ಇಲ್ಲೊಂದು ಬ್ರೀಝಾ ಇದೆ, ವಿ ಡಿ ಆಪ್ಷನಲ್ಲು, ಬರೀ ಅರವತ್ತ್ಮೂರು ಸಾವಿರ ಹೊಡೆದೆ, ನೈನ್ಟೀನ್ ಮಾಡಲು.
ಬ್ರೀಜಾ. ಓಕೆ
ಅದೊಂದು ಇದೆ ಝೆಡ್ ಐ, ಅದು ಸಿಂಗಲ್ ಹ್ಯಾಂಡು, ಅದು ಬಂದು ಒಂಬತ್ತು ಮೂವತ್ತು ಹೇಳ್ತಾ ಇದೀವಿ, ನೆಗೋಷಿಯಬಲ್ ಆಗುತ್ತೆ.
ಓಕೆ.
ಅದ್ರ ಪಕ್ಕದಲ್ಲಿ ಏಯ್ಟೀನ್ ಇದೆ ವಿ ಡಿ ಆಪ್ಷನಲ್ಲು. ಅದ್ರ ಪಕ್ಕ ಕ್ರೇಟಾ ಇದೆ ಆಟೋಮೆಟಿಕ್ಕು, ಕ್ರೇಟಾ ಆಟೋಮೆಟಿಕ್ ಇದೆ.
ಹಾಂ ಹಾಂ. ಕ್ರೇಟಾ. ಓಕೆ ಓಕೆ.
ಹಾಂ, ಅದ್ರ ಪಕ್ಕ ನೈನ್ಟೀನ್ ಮಾಡಲು ಪೆಟ್ರೋಲ್ ಶಿಫ್ಟ್ ಇದೆ ಸರ್.
ಹ್ಞೂ ಹ್ಞೂ
ನೋಡಿ ಇದು ಬಂದು two thousand eighteen model, eighteen model diesel vehicle, mid variant, second owner, ಎಪ್ಪತ್ತು ಸಾವಿರ ಓಡಿದೆ.
ಹ್ಞೂ ಹ್ಞೂ
ಇದು ಬಂದು ಸರ್ ಪ್ರೈಸಿಂಗ್ ಬಂದು ಏಳು ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತಾ ಇದ್ದೀವಿ, ನೆಗೋ ನೆಗೋಷಿಯಬಲ್ ಮಾಡಿ ಕೊಡ್ತೀವಿ ಸರ್.
ಹ್ಞೂ ಹ್ಞೂ. ಓಕೆ ಓಕೆ.
ನೋಡಿ ಅದು ಬಂದು ಟೂ ತೌಸಂಡ್ ಅದು ಸಿಕ್ಸ್ಟೀನು ಪೆಟ್ರೋಲ್ ಸರ್, ಅದು ಅದು Petrol diesel sir.
ಹಾಂ. Okay okay. Optional ಮಸ್ತ್ ಚೆನ್ನಾಗಿದೆ ಸರ್ ನಿಮ್ಮ ಹತ್ರ.
ಸರ್ ಹೌದು ಸರ್, ಒಂದು ಲೋ ರೇಂಜಿಂದ ಹೈ ರೇಂಜು ಇದೆ.
ಓಕೆ ಓಕೆ. ಅದೇ ಅವ್ರು ನಿಮ್ಮ ಎಕ್ಸಿಕ್ಯೂಟಿವ್ ಅವ್ರು ಹೇಳ್ತಾ ಇದ್ರು, ಇದಷ್ಟೇ ಸ್ಟಾಕ್ ಅಲ್ಲ ನಮ್ಮದು, ಇದ್ರ ಡಬಲ್ ಹೊರಗಡೆ ಇದಾವೆ ಅಂತ ಹೇಳ್ತಿದ್ರು.
ಹಾಂ ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು.
ಓಕೆ. ಒಂದು okay.
ಇದೊಂದು ವರ್ಣಾ ಫ್ಲೂಡಿಕ್ಕು petrol, So fifteen model, fully high end, push start.
ಹಾಂ sir. ಹಾಂ ಸರ್.
ಇದು ಬಂದು ಸರ್ ಆರು ಲಕ್ಷ ಐವತ್ತೈದು ಸಾವಿರ ಹೇಳ್ತಾ ಇದ್ದೀವಿ, ನೆಗೋಷಿಯಬಲ್ ಆಗುತ್ತೆ. ಅದು two thousand eleven model diesel, two thousand eleven model, ಅದು ಬಂದು ಸರ್ ನಾಲ್ಕು ಕಾಲು ಲಕ್ಷ ಹೇಳ್ತಾ ಇದ್ದೀವಿ, ನೆಗೋಷಿಯಬಲ್ ಆಗುತ್ತೆ.
ಹಾಂ ಹಾಂ.
ಅದ್ರ ಪಕ್ಕದಲ್ಲಿರೋದು ಟಾಟಾ ಜೆಸ್ಟ್, ಅದು ಬಂದು two thousand sixteen model, single hand, ಅದು ಬಂದು ಸರ್ ಫೋರ್ ಫಾರ್ಟಿ ಫೈವ್ ಹೇಳ್ತಾ ಇದ್ದೀವಿ, ನೆಗೋಷಿಯಬಲ್ ಆಗುತ್ತೆ.
ಓಕೆ okay. ಹಾಂ sir. Super super. Top end sir ಅದು?
ಹಾಂ, ಫುಲ್ಲಿ ಟಾಪ್ ಎಂಡ್ ಸರ್, ಎಲ್ಲ ಟಾಪ್ ಎಂಡ್.
ಹ್ಞೂ.
ಇದು ಬಂದು ಮಾರುತಿ ಯಾವುದು ಡೀಸೆಲ್ ವೆಹಿಕಲ್ ಸರ್, ಐದು ಕಾಲು ಹೇಳ್ತಾ ಇದ್ದೀವಿ, ನೆಗೋಷಿಯಬಲ್ ಕೊಡ್ತೀವಿ.
ಓಕೆ.
ಅದು ಬಂದು ವರ್ಣಾ ಫ್ಲೂಡಿಕ್ಕು push start fully high end, ಅದು ಬಂದು ಏಳುವರೆ ಹೇಳ್ತಾ ಇದ್ದೀವಿ, ನೆಗೋಷಿಯಬಲ್ ಆಗುತ್ತೆ, ಐವತ್ತು ಸಾವಿರ ಓಡಿದೆ.
ಹಾಂ ಸರ್.
ಆ ಕಡೆ ಲಾಸ್ಟ್ ಬಂದು Duster twelve model, single owner, ಸಿಂಗಲ್ ಓನರು, ಅದು ಬಂದು ನಾಲ್ಕೂವರೆ ಲಕ್ಷ ಹೇಳ್ತೀವಿ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀವಿ.
ಓಕೆ. ಹಾಂ ಸರ್. ಓಕೆ, ಆಲ್ಮೋಸ್ಟ್ ಇವೆಲ್ಲ ಒಂದು ಎಷ್ಟು ಎಷ್ಟಿಂದ ರೇಂಜಿಗೆ ಎಷ್ಟು ರೇಂಜಿಗೆ?
ಹೌದು ಸರ್. ಸರ್ ಈಗ ನೋಡಿ ಸರ್, ಇಲ್ಲಿ ನಮ್ಮ ಎರಡು ಲಕ್ಷದಿಂದ ಇದೆ ಸರ್ ಇಲ್ಲಿ.
ಎಲ್ಲ ಎರಡು ಲಕ್ಷ.
ನೋಡಿ ಅಲ್ಲಿ ಫಸ್ಟ್ ಗಾಡಿ ಇದೆಯಲ್ಲ ಫೋರ್ಡ್ ಫ್ಯೂಗೋ ಪೆಟ್ರೋಲ್ ಅದು.
ಓಕೆ.
ಅದು ಬಂದು ನೋಡಿ ಸರ್ ಪೆಟ್ರೋಲ್ ವೆಹಿಕಲ್ಲು ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತೀವಿ, ನೆಗೋಷಿಯಬಲ್ ಕೊಡ್ತೀವಿ ಸರ್.
ಹಾಂ ಸರ್. ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತಿದ್ದಾರೆ sir.
Two twenty five negotiable sir.
Condition ಹೆಂಗಿದೆ ಸರ್ ಗಾಡಿದು?
ಗಾಡಿ ಚೆನ್ನಾಗಿದೆ ಸರ್, ಸಿಂಗಲ್ ಹ್ಯಾಂಡು ಸರ್.
ಓಕೆ.
ಇದು ಸ್ವಿಫ್ಟ್ ಡಿಸೈರ್ ಬಂದು two thousand ten model, two thousand ten model, second owner.
ಹಾಂ okay.
ಇದು ಬಂದು ಸರ್ ಒಂದು ಟೂ ನೈಂಟಿ ಹೇಳ್ತೀವಿ ಸರ್, ನೆಗೋಷಿಯಬಲ್ ಕೊಡ್ತೀವಿ.
Two ninety petrol vehicle.
Two ninety petrol vehicle sir. ಹಾಂ, ಇದು ಬಂದು ಇದು ಪೆಟ್ರೋಲು ಟೆನ್ ಮಾಡಲು.
Okay okay.
ಇದು ಬಂದು ಸರ್ ನಾವು ಇದೊಂದು ಟೂ ನೈಂಟಿ ಹೇಳ್ತೀವಿ, ನೆಗೋಷಿಯಬಲ್ ಆಗುತ್ತೆ. ಸರ್ ನೋಡಿ ಇದು ಟೂ ತೌಸಂಡ್ ಫೋರ್ಟೀನ್ ಮಾಡಲು ಇಯಾನು ಸರ್.
ಹ್ಞೂ
ಇದು ಟೂ ಸೆವೆಂಟಿ ಫೈವ್ ಹೇಳ್ತೀವಿ, ನೆಗೋಷಿಯಬಲ್ ಆಗುತ್ತೆ, ಸಿಂಗಲ್ ಹ್ಯಾಂಡು.
ಎರಡು ಎಪ್ಪತ್ತೈದು.
ಹಾಂ, ಟಚ್ ಸ್ಕ್ರೀನ್ ಸಿಸ್ಟಮ್ ಇದೆ, ಪವರ್ ವಿಂಡೋ ಇದೆ, ಎ ಸಿ ಇದೆ, ಟಾಪ್ ಎಂಡ್ ಮಾಡಲು.
ಓ ನೆಕ್ಸ್ಟ್
ಇದು ಬಂದು Swift two thousand ten model, single owner sir. ಇದು ಬಂದು ತ್ರೀ ಸೆವೆಂಟಿ ಫೈವ್ ಹೇಳ್ತೀವಿ, ಡೀಸೆಲ್ ವೆಹಿಕಲ್, ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಬಂದು two thousand eleven model, second owner. ಇದು ಬಂದು ಸರ್ ತ್ರೀ ಫಾರ್ಟಿ ಫೈವ್ ಹೇಳ್ತೀವಿ, ನೆಗೋಷಿಯಬಲ್ ಆಗುತ್ತೆ.
ಓಕೆ ಓಕೆ ಸರ್.
ಅದು ಬಂದು ವ್ಯಾಗನಾರ್ ಬಂದು two thousand thirteen model, single owner, comprehensive insurance sir.
ಹ್ಞೂ ಹ್ಞೂ
ಅದು ತ್ರೀ ಸೆವೆಂಟಿ ಫೈವ್ ನೆಗೋಷಿಯಬಲ್ ಆಗುತ್ತೆ.
Three seventy five.
Yes sir.
ತುಂಬ ಜನ ವ್ಯಾಗನರ್ ಕೇಳ್ತಾ ಇರ್ತೀರಾ.
ಸರ್ ಇದು ಸ್ಪೆಷಲ್ ಎಡಿಷನು, ಸ್ಟಿಂಗ್ರೇ ಅಂತಾರೆ ಇದಕ್ಕೆ.
Okay okay.
V X I variant, A C ಬರುತ್ತೆ, ಪವರ್ ಸ್ಟೇರಿಂಗ್ ಬರುತ್ತೆ, ಪವರ್ ವಿಂಡೋ ಬರುತ್ತೆ, ವಿತ್ ಅಲಾಯ್ ಬರುತ್ತೆ.
ಹಾಂ ಹಾಂ ಅದಕ್ಕೆ ಒಂದು ಸ್ವಲ್ಪ ಪ್ರೈಸ್ ಜಾಸ್ತಿ ಆಗುತ್ತಲ್ಲ sir ಅದು?
Yes sir, three seventy five negotiable. ಗಾಡಿ ವೆಹಿಕಲ್ ಎಲ್ಲ well maintain sir.
Okay okay.
Sir ಇದು ಬಂದು two thousand twelve model, second owner, petrol vehicle, four twenty five negotiable sir.
ಹ್ಞೂ Four twenty five negotiable.
ಹೌದು ಸರ್.
Okay.
ನೋಡಿ ಸರ್, ಅದೊಂದು ವ್ಯಾಗನರ್ ಇದೆ, ಟೂ ತೌಸಂಡ್ ಟೂ ಮಾಡಲು, ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತೀವಿ ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ ಸರ್.
ಹಾಂ ಸರ್.
ನೋಡಿ ಸರ್, ಇದು ಸ್ವಿಫ್ಟ್ ಡಿಸೈರ್ ಬಂದು two thousand fourteen model, second owner.
ತುಂಬಾ ಕಲೆಕ್ಷನ್ಸ್ ಇದೆ.
ಇದು ಬಂದು ಸರ್ ಐದು ಕಾಲು ಹೇಳ್ತೀವಿ, ನೆಗೋಷಿಯಬಲ್ ಆಗುತ್ತೆ, ಡೀಸೆಲ್ ವೇರಿಯಂಟು.
ಹಾಂ ಹಾಂ
ಅದು ಬಂದು two thousand nine model, I twenty sir, ಅದು ತ್ರೀ ಲ್ಯಾಕ್ಸ್ ಹೇಳ್ತೀವಿ, ನೆಗೋಷಿಯಬಲ್ ಆಗುತ್ತೆ, petrol.
Super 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 super.
ಇದು ನೋಡಿ ಡ್ಯಾಟ್ಸನ್ ಗೋ ಇದು.
ಹಾಂ ಸರ್.
ಇದು ಬಂದು ಸರ್ ತ್ರೀ ಸೆವೆಂಟಿ ಫೈವ್ ಹೇಳ್ತೀವಿ, ಸೆವೆನ್ ಸೀಟ್ರು ಪೆಟ್ರೋಲ್ ವೆಹಿಕಲ್ಲು, ಇಪ್ಪತ್ತರಿಂದ ಇಪ್ಪತ್ತೆರಡು ಮೈಲೇಜ್ ಬರುತ್ತೆ, ಮೈಲೇಜ್ ಬರುತ್ತೆ.
ಹ್ಞೂ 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 ಹ್ಞೂ
ಇದು ನಿಸಾನ್ ಕಂಪನಿದು ವೆಹಿಕಲ್ಲು, ಏಳು ಜನ ಹೋಗ್ಬೋದು ಎರ್ಟಿಗಾ ಟೈಪಲ್ಲಿ.
ಓಕೆ. ಹಾಂ ಸರ್.
ಇದು ಬಂದು ತ್ರೀ ಸೆವೆಂಟಿ ಫೈವ್ ಹೇಳ್ತೀವಿ, ನೆಗೋಷಿಯಬಲ್ ಆಗುತ್ತೆ.
Okay.
ಇದು two thousand ten model, V X Z X I sir ಇದು.
Z X I Swift Dzire.
ಇದು ಬಂದು ಆಪ್ಷನಲ್ ಸರ್. ಇದು two thousand fifteen model, optional, single owner, six ten negotiable sir.
Okay.
Ford Figo ಇದೆ, two thousand ten model, single owner, ಎಲ್ಲ ಶೋರೂಮ್ ಹಿಸ್ಟ್ರಿ ಇದೆ.
Maruti eight hundred
ಅದು ಬಂದು ಟೂ ಸಿಕ್ಸ್ಟಿ ಏಟ್ ಥರ ನೆಗೋಷಿಯಬಲ್ ಆಗುತ್ತೆ ಸರ್.
sir ಇದು
ಸರ್ ಇದು ಬಂದು two thousand five model, up to five years F C ಇದೆ, ಥರ್ಡ್ ಓನರ್ ಆಗಿದೆ. ಇದು ಬಂದು ಸರ್ ಒಂದು ಲಕ್ಷ ಎಪ್ಪತ್ತೈದು ಸಾವಿರ ನೆಗೋಷಿಯಬಲ್ ಆಗುತ್ತೆ ಸರ್.
ಏನು ಸರ್ ಮಾಡಲ್ ಇದು?
ಸರ್ ಇದು ಟ್ವೆಂಟಿ ಒನ್ ಮಾಡಲ್ ಸರ್ ಇದು ಮಹೇಂದ್ರ ಟಾರ್ ಅಂತ ಇದು ಟ್ವೆಂಟಿ ಒನ್ ಮಾಡಲ್ ಸರ್ ಇದು.
ಓಕೆ ಓಕೆ. ಎಕ್ದಮ್ ಕ್ಲಾಸಾಗಿ ಪ್ರೀಮಿಯಂ ಆಗಿದೆ, ಮಿಂಟ್ ಕಂಡೀಷನಲ್ಲಿದೆ ಸರ್. ಶೋರೂಮಲ್ಲಿ ಪರ್ಚೇಸ್ ಮಾಡೋ ಬದಲು ನಿಮ್ಮ ಕಡೆ ಬಂದು ಪರ್ಚೇಸ್ ಮಾಡಿದರೆ ಎಷ್ಟು ಸೇವಿಂಗ್ ಮಾಡ್ಕೋಬೋದು ನಿಮ್ಮ ಪ್ರಕಾರ?
ಸೇವ್ ಮಾಡ್ಬೋದು ಸರ್, ಏಳುವರೆ ಇದೆ. ಏನಿಲ್ಲ ಅಂದ್ರೆ ನಿಮಗೆ ಒಂದು ಲಕ್ಷ ತನಕ ಸೇವ್ ಮಾಡ್ಕೊಡ್ತೀವಿ ಸರ್. ಒಂದು ಹದಿನೇಳುವರೆ ಹದಿನಾರೂವರೆ ತನಕ ಕೊಡ್ತೀವಿ ಸರ್.
ಒಂದು Okay okay.
ಬರೀ ಮೂವತ್ತೇಳು ಸಾವಿರ ಜೆನ್ಯೂನ್ ಕಿಲೋಮೀಟರ್ ಓಡಿದೆ ಸರ್. ಕಂಪ್ನಿ ಸರ್ವಿಸ್ ಇದೆ, ಎಲ್ಲ ಇದೆ ಸರ್.
ಜಸ್ಟ್ ಓಕೆ.
ಬೇಗ ಒಂದು ವರ್ಷ ಗೇರ್ ಬಾಕ್ಸು ಮತ್ತು ಕ್ಲಚ್ ಪ್ಲೇಟ್ ಎಲ್ಲ ಗ್ಯಾರಂಟಿ ಕೊಡ್ತೀವಿ ಸರ್.
ಹ್ಞೂ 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 ಯಾರೆಲ್ಲ ಒಂದು ಅಡ್ವೆಂಚರ್ ವೆಹಿಕಲ್ನ ನೋಡ್ತಿದ್ದೀರಾ, ಅದರಲ್ಲಿ ಮಹೀಂದ್ರ ಫೋರ್ ಇಂಟು ಫೋರ್ ಥಾರ್ನೇ ತೊಗೋಬೇಕಂತ ಮಾಡಿದ್ದೀರಾ, ಸೊ ಶೋರೂಮ್ನ ಬಿಟ್ಟು ನೀವು ಡೈರೆಕ್ಟಾಗಿ ಇಲ್ಲಿ ಬಂದು ಪರ್ಚೇಸ್ ಮಾಡೋದ್ರಿಂದ ಮ್ಯಾಕ್ಸಿಮಮ್ ಎಷ್ಟು ಉಳಿಸ್ಬೋದು ಸರ್?
ಸರ್, ಒಂದು ಲಕ್ಷ ತನಕ ಕಡಿಮೆ ಮಾಡ್ತೀವಿ ಸರ್.
ಇನ್ನೂ ಜಾಸ್ತಿ ಸೇವಿಂಗ್ ಏನು ಮಾಡ್ತೀರಾ?
ಮಾಡ್ತೀವಿ ಸರ್ ಬಂದರೆ.
ಸೊ ಬಂದು ಮಾತಾಡ್ಕೊಳ್ಳಿ, ಅದ್ರ ಮುಖಾಂತರ ಫೈನಲ್ ಮಾಡಿಕೊಡ್ತಾರೆ.
Nine so fourteen model, second owner, ಶೋರೂಮ್ ಸರ್ವಿಸ್ ಇದೆ, ಎಲ್ಲ ಇದೆ.
ಹಾಂ ಹಾಂ
ಟೋಟಲ್ ನಿಮಗೆ ಸೇಫ್ಟಿ ಗಾಡಿ ಸರ್. ಟೋಟಲ್ ಆರರಿಂದ ಏಳು ಏರ್ ಬ್ಯಾಗ್ ಸಿಗುತ್ತೆ ಇದರಲ್ಲಿ.
ಓಕೆ.
ಶೋರೂಮ್ ಸರ್ವಿಸ್ ಇದೆ, ಎಲ್ಲ ಇದೆ ಸರ್.
ಗಾಡಿ ಕಂಡೀಷನ್ ಮಾತ್ರ ಚೆನ್ನಾಗಿದೆ ಸರ್. ಯಾಕಂದ್ರೆ ಡೆಂಟು, ಸ್ಕ್ರ್ಯಾಚು, ಆಕ್ಸಿಡೆಂಟ್ ಆ ಥರ ಕಾಣ್ತಿಲ್ಲ ನಮಗೆ, ಒಳ್ಳೆ ಮಿಂಟ್ ಕಂಡೀಷನಲ್ಲಿ ಕಾಣ್ತಿದ್ದೇವೆ.
ಗಾಡಿ ಕಂಡೀಷನ್ ಇದೆ ಸರ್, ಆ ಥರ ಏನಿಲ್ಲ ಸರ್.
ಏನು ಸರ್ ಎಲ್ಲ ಚೆಕ್ ಮಾಡಿ ಕ್ಲೀನಾಗಿ ನೋಡಿ ತೊಗೊಳ್ತೀರಾ?
ಚೆಕ್ ಮಾಡೇ ನಾವು ಒಳಗಡೆ ಬಿಟ್ಕೋ ಸರ್. ಯಾಕಂದ್ರೆ ಮೇನ್ ನಾವು ಕಸ್ಟಮರ್ಗೆ ಗಾಡಿ ಬಗ್ಗೆ ಎಲ್ಲ ಥರ ಹೇಳ್ಬೇಕಲ್ಲ sir.
So final to final ಎಷ್ಟು ಮಾಡ್ಕೊಡ್ತೀರಾ ಸರ್ ಇದು?
ಫೈನಲ್ ಇದು ಬಂದ್ಬಿಟ್ಟು ನಿಮಗೆ ಆರು ಎಪ್ಪತ್ತೈದು ಇದೆ. ಒಂದು ಫೈನಲ್ ಒಂದು ಆರು ಲಕ್ಷ ಮಾಡಿಸ್ಕೊಡ್ತೀನಿ.
ಹಾಂ, ಓಕೆ ಓಕೆ ಸರ್. ಮೇನಾಗಿ ಒಂದು ಲೋನ್ ಯಾವ ಥರ ಫೆಸಿಲಿಟಿ ಮಾಡಿಕೊಡ್ತೀರಾ sir?
Sir loan ಅಂದರೆ ನಮಗೆ ಈ ರೂರಲ್ ಸೈಡ್ ಬಂದರೆ ರೂರಲ್ ಸೈಡ್ ಬಂದರೆ ಅವ್ರದ್ದು ಪಾಣಿ ಮ್ಯೂಟೇಷನ್ನು ಒಂದೊಂದು six month Aadhaar PAN six month bank statement ಇದ್ದರೆ ಒಂದು seventy to eighty percent loan funding ಮಾಡಿಸ್ಕೊಡ್ತೀವಿ.
ಹ್ಞೂ Seventy to eighty percent funding ಕೂಡ ಆಗುತ್ತೆ.
Eighty percent maximum sir one not two ಡೇಸಲ್ಲಿ ವೆಹಿಕಲ್ ಡೆಲಿವರಿ ಕೊಡ್ತೀವಿ.
ಓಕೆ
Ninety nine to hundred percent certified ವೆಹಿಕಲ್ಸೇ ಇರೋದು.
Okay okay ಹಾಂ ಸರ್.
accident free vehicles ಎಲ್ಲ, ಜೆನ್ಯೂನ್ ಡಾಕ್ಯುಮೆಂಟ್ಸ್ ರನ್ನಿಂಗು ಎಲ್ಲ ಓವರ್ ಆಲ್ ನಮ್ಮ ಹತ್ರ ವ್ಯಾಪಾರ ಮಾಡಿ ಅವ್ರ ಶೋರೂಮಲ್ಲಿ ಚೆಕ್ ಮಾಡಿ ಆಮೇಲೆ ತೊಗೋಬೋದು, ಏನು ತೊಂದರೆ ಇಲ್ಲ. ಎಲ್ಲ ಥರ ಫೆಸಿಲಿಟಿ ಕೊಡ್ತೀವಿ ಸರ್.
ಸರ್ ನವೀನ್ ಸರ್ ಯಾವ ಥರ ಕಮಿಟ್ಮೆಂಟ್ ಕೊಡ್ತಾರೆ ಅಂತ ಹೇಳಿದ್ರೆ, ನೀವು ಕಾರ್ನ ಪರ್ಚೇಸ್ ಮಾಡ್ತೀರಾ ಅಂತ ಹೇಳಿದ್ರೆ, ಅಂದರೆ ಒನ್ ಇಯರ್ ಎರಡು ಒನ್ ಟೂ ಇಯರ್ಸ್ ಬಿಟ್ಟು ಹೊಡ್ತೀರಾ, ಬೈ ಬ್ಯಾಕ್ ಮತ್ತೆ ನೀವು ಅಪ್ಗ್ರೇಡ್ ಮಾಡ್ತೀರಾ, ಅದಕ್ಕೆಲ್ಲ ಸಪೋರ್ಟ್ ಮಾಡ್ಕೊಡ್ತೀರಾ ಸರ್?
ಮಾಡಲ್ಲ ಸರ್, ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ, ಮಾಡ್ತಾ ಇದ್ದೀವಿ ಸರ್. ಆಲ್ರೆಡಿ ಆಲ್ರೆಡಿ ಮಾಡ್ತೀವಿ.
ಓಕೆ
ನಮ್ಮ ಹತ್ರನೇ ಸ್ವಿಫ್ಟ್ ತೊಗೊಂಡೋಗಿದ್ದಾರೆ, ಇನೋವಾ ತೊಗೊಂಡೋಗ್ತಾ ಇದ್ದಾರೆ, ಇನೋವಾ ತೊಗೊಂಡೋಗಿದ್ದಾರೆ, ಫಾರ್ಚುನರ್ ತೊಗೊಂಡೋಗ್ತಾ ಇದ್ದಾರೆ, ಆ ಥರ ಅಪ್ಗ್ರೇಡ್ ಆಗ್ತಾ ಇದ್ದಾರೆ ಸರ್.
ಓಕೆ ಓಕೆ
ನೀವು ಪ್ರೈಸ್ ಬಗ್ಗೆ ಏನೂ ತಲೆ ಕೆಡಿಸ್ಕೊಳ್ಳೋಂಗಿಲ್ಲ, ಪ್ರೈಸು ನೆಗೋಷಿಯಬಲ್ ಇದೆ.
ಹಾಂ ಸರ್ ಹಾಂ ಸರ್
ನಾನು ಏನು ಹೇಳಿರ್ತೀನೋ ಅದರಲ್ಲೆಲ್ಲ ಪ್ರತಿಯೊಂದು ಗಾಡಿನಲ್ಲೂ ನೆಗೋಸಿಯೇಷನ್ ಇದೆ.
ಓಕೆ
ನೀವೇನಿದ್ರು ದಯವಿಟ್ಟು ಫೋನಲ್ಲಿ ಕೇಳೋದ್ರ ಬದಲು ಡೈರೆಕ್ಟ್ ಮುಂದೆ ಬನ್ನಿ, ವೆಹಿಕಲ್ ಚೆಕ್ ಮಾಡಿ, ಚೆಕ್ ಮಾಡಿದ್ರೆ ನಾನು ಫೈನಲೈಸ್ ಮಾಡಿಸ್ಕೊಡ್ತೀನಿ. ಪ್ರೈಸಿಂಗಲ್ಲಿ ಕಮ್ಮಿ ಮಾಡಿಸ್ಕೊಡ್ತೀನಿ.
ಓಕೆ
ಅಲ್ಲೇನು ಪ್ರೈಸ್ ಹಾಕಿರ್ತೀವೋ ಅದರಲ್ಲಿ ನಾನು ಒಂದು ತರ್ಟಿ ಟು ಫಾರ್ಟಿ ಪರ್ಸೆಂಟ್ ಪ್ರೈಸಿಂಗಲ್ಲಿ ಕಮ್ಮಿ ಮಾಡ್ಕೊಡ್ತೀನಿ.
ಇನ್ನೂ ಕಡಿಮೆ ಆಗುತ್ತೆ. Okay Naveen sir, thank you thank you so much.
Okay sir,
ನಿಮ್ಮಲ್ಲಿರುವಂಥ collections ಆಗಿರ್ಬೋದು, ಹಾಗೆ ನಿಮ್ಮ ಶೋರೂಮ್ನ ಒಂದು ಡೀಟೇಲ್ಸ್ ನಮ್ಮ ಜೊತೆ ಶೇರ್ ಮಾಡಿದ್ರಿ.
okay sir,
ವೀಕ್ಷಕರೇ ನೋಡಿದ್ರಲ್ಲ, ನವೀನ್ ಸರ್ ಅವರು ಆಲ್ಮೋಸ್ಟ್ ಆಗಿ ನಮಗೆ ಅವ್ರ ಮಾಹಿತಿನ ಶೇರ್ ಮಾಡಿದ್ರು. ಆನ್ ಸ್ಕ್ರೀನ್ ಮೇಲೆ ರಿಸೆಪ್ಷನ್ ನಂಬರ್ನ ಕೊಟ್ಟಿರ್ತಾನೆ, ನೀವು ಡೈರೆಕ್ಟಾಗಿ ನವೀನ್ ಸರ್ ಮುಖಾಂತರ ಕಾಲ್ ಮಾಡಿ ಮಾತಾಡೋ ಮುಖಾಂತರ ಇಲ್ಲಿರುವಂಥ ಕಲೆಕ್ಷನ್ಸ್ನ ನೋಡಿಬಿಟ್ಟು ಆಫ್ಟರ್ then ಶೋರೂಮ್ಗೆ ವಿಸಿಟ್ ಮಾಡಿ ವೆಹಿಕಲ್ನ ಟೆಸ್ಟ್ ನೋಡಿ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಸ್ಯಾಟಿಸ್ಫ್ಯಾಕ್ಷನ್ ಆದಮೇಲೆ ನೀವು ವೆಹಿಕಲ್ನ ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ, ಸೊ ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋನೊಂದಿಗೆ. ಧನ್ಯವಾದಗಳು.
thank you sir, thank you so much.